ಶ್ರೀರಂಗಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆ ವತಿಯಿಂದ ಶ್ರೀರಂಗಪಟ್ಟಣ ಕ್ರೀಡಾ ದಸರಾ ಹಾಗೂ ಮ್ಯಾರಥಾನ್ ಸ್ಪರ್ಧೆಗೆ ಹಸಿರು ಬಾವುಟ ಪ್ರದರ್ಶಿಸುವ ಮೂಲಕ ಚಾಲನೆ ನೀಡಲಾಯಿತು. ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಶಾಲೆಗಳಲ್ಲಿ ಮಕ್ಕಳು ಎಷ್ಟು ಹೆಚ್ಚು ಅಂಕ ಪಡೆದರೆ ಅದನ್ನೇ ಸಾಧನೆ ಅಂದುಕೊಳ್ತೇವೆ. ಆದರೆ ಜೀವನದ ನಿಜವಾದ ಸಾಧನೆ ಎಂದರೆ ಆರೋಗ್ಯ ಕಾಪಾಡಿಕೊಳ್ಳುವುದು ಅಂತ ಅವರು ಹೇಳಿದರು. ಶೈಕ್ಷಣಿಕವಾಗಿ ಅಂಕ ಕಡಿಮೆ ಬಂದರೂ ಜೀವನ ಸಾಗಿಸಬಹುದು, ಆದರೆ ಆರೋಗ್ಯ ವೈಪರೀತ್ಯ ಉಂಟಾದರೆ ಸಾಧನೆ ಮಾಡಲು ಸಾಧ್ಯವಿಲ್ಲ. ಕ್ರೀಡಾಳುಗಳು ಹಾಗೂ ಸಾರ್ವಜನಿಕರು ಆರೋಗ್ಯವನ್ನು ಉತ್ತಮವಾಗಿ ನೋಡಿಕೊಳ್ಳಬೇಕು ಅಂತ ಹೇಳಿದರು. ಶ್ರೀರಂಗಪಟ್ಟಣ ತಹಸೀಲ್ದಾರ್ ಚೇತನ ಯಾದವ್ ಅವರು ಮಾತನಾಡಿ, ಕ್ರೀಡೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡಿದರು. ಮ್ಯಾರಥಾನ್ ಸ್ಪರ್ಧೆ ವಿಜೇತರಲ್ಲಿ ಇಪ್ಪತ್ತು ವರ್ಷ ಮೇಲ್ಪಟ್ಟ ಪುರುಷರ ವಿಭಾಗದಲ್ಲಿ ಹಲವರು ಜಯಶೀಲರಾದರು. ಕಾರ್ಯಕ್ರಮದಲ್ಲಿ ಎಚ್ I V ನಿಯಂತ್ರಣಾಧಿಕಾರಿ ಆಶಾಲತಾ, ಓಂ ಪ್ರಕಾಶ್, ನಾಗಭೂಷಣ್, ಅಚೀವರ್ಸ್ ಅಕಾಡೆಮಿಯ ರಾಘವೇಂದ್ರ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
On your mark. Set. ಇದೀಗ ಇಪ್ಪತ್ತು ವರ್ಷದ ಒಳಗಿನ ಬಾಲಕರಿಗೆ ಚಾಲನೆ ನೀಡಿದಂತ ನಮ್ಮ ಉಪ ವಿಭಾಗದ ಅಧಿಕಾರಿಯಾದಂಥ ಶ್ರೀನಿವಾಸ.
ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೆಆರ್ಎಸ್ ಬೃಂದಾವನದಲ್ಲಿ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ನಡೆಯಲಿರುವ ಸಾಂಕೇತಿಕ ಕಾವೇರಿ ಆರತಿ ಕುರಿತಂತೆ ಸ್ಥಳ ಪರಿಶೀಲನೆ ಮಾಡಿದರು. ವೇದಿಕೆ, ಕಾವೇರಿ ಆರತಿ ನಡೆಯುವ ಸ್ಥಳ ಮತ್ತು ವೀಕ್ಷಕರಿಗೆ ಆಸನ ವ್ಯವಸ್ಥೆ ಕುರಿತಂತೆ ಪರಿಶೀಲನೆ ನಡೆಸಿದ ಉಪಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಕಾರ್ಯಕ್ರಮ ಯಾವುದೇ ಲೋಪವಿಲ್ಲದೆ ನಡೆಸಲು ಸೂಚನೆ ನೀಡಿದರು. ಬೆಂಗಳೂರು ನಗರ ನೀರು ಸರಬರಾಜು ಹಾಗೂ ಒಳಚರಂಡಿ ಮಂಡಳಿ ಆಯುಕ್ತರಾದ ರಾಮ್ಪ್ರಸಾದ್ ಮನೋಹರ್ ಅವರು ಕಾವೇರಿ ಆರತಿಯ ರೂಪುರೇಷೆ ಕುರಿತು ವಿವರಿಸಿದರು. ಉಪಮುಖ್ಯಮಂತ್ರಿಗಳು ಕಾವೇರಿ ಆರತಿ ಪೂರ್ವ ತಾಲೀಮು ಕುರಿತು ವೀಕ್ಷಣೆ ನಡೆಸಿದರು.
नासिकयो वायुस्तिष्ठतु नयनयो चन्द्रादित्यो
ಪರಿಶೀಲನೆ ವೇಳೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಮತ್ತು ಚೆಸ್ಕಾಂ ಅಧ್ಯಕ್ಷರಾದ ರಮೇಶ್ ಬಂಡಿಸಿದ್ದೇಗೌಡ, ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ಮಂಡ್ಯ ವಿಧಾನಸಭಾ ಶಾಸಕ ರವಿಕುಮಾರ್ ಗಣಿಗ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ವೈವಿಧ್ಯಮಯ ಬಣ್ಣದ ಅಲಂಕಾರಗಳು ಗಮನ ಸೆಳೆದವು.
ಪಾಂಡವಪುರ ಪುರಸಭೆ ಕಾರ್ಯಾಲಯದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಪುರಸಭೆ ಸಭಾಂಗಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಭಾಂಗಣ ಅಂತ ನಾಮಕರಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿಶೇಷ ಆಕರ್ಷಣೆಯಾಗಿ ಪುರಸಭಾ ಆರೋಗ್ಯ ಅಧಿಕಾರಿ ಧನಲಕ್ಷ್ಮಿ ಅವರಿಗೆ ಸೀಮಂತ ಕಾರ್ಯಕ್ರಮ ಆಯೋಜಿಸಿ ಪೌರ ಕಾರ್ಮಿಕರು, ಸದಸ್ಯರು ಮತ್ತು ಅಧಿಕಾರಿಗಳು ಭಾವೈಕ್ಯತೆ ಮೆರೆದರು.
ಸ್ವಲ್ಪ ಅರ್ಶಿನ ಕುಂಕುಮ. ಮೇಡಮ್, ಬಟ್ಟೆ ತೆಗೀರಿ ಒಂದ್ ನಿಮಿಷ. ಪೂಜೆ ಮಾಡ್ತಾ ಇದ್ದಾರೆ, ತೆಗೀರಿ.
ಆಡಳಿತ ಮಂಡಳಿಗೂ ಹಾಗೂ ನಮ್ಮ ಆ, ಸಿಬ್ಬಂದಿಗಳಿಗೂ ಹಾಗೂ ಮುಖ್ಯಾಧಿಕಾರಿಗಳಿಗೂ, ಇಲ್ಲೆಲ್ಲ ಇರುವ ಪೌರ ಕಾರ್ಮಿಕರಿಗೂ ಹಾಗೂ ಪತ್ರಿಮಾ ಮಾ- ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ನಿಜ, ಇದು ನನ್ನ ಲೈಫಲ್ಲಿ ಎವರ್ ಗ್ರೀನ್ ಮೂಮೆಂಟ್ ಆಗಿರುತ್ತೆ.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದಾರ್ ಅವರು, ನಗರದ ಸ್ವಚ್ಛತೆಗೆ ಪೌರಕಾರ್ಮಿಕರ ಪಾತ್ರ ಅಪಾರವಾಗಿದ್ದು, ಸರ್ಕಾರದ ವತಿಯಿಂದ ಕಾರ್ಮಿಕರಿಗೆ ಐದು ಲಕ್ಷ ರೂವರೆಗೆ ವಿಮೆ ಸೌಲಭ್ಯವಿದೆ, ಸಮವಸ್ತ್ರಕ್ಕೆ ಗೌರವವಿದೆ, ಅದನ್ನು ಧರಿಸಿ ಕೆಲಸ ನಿರ್ವಹಿಸಬೇಕು ಅಂತ ಹೇಳಿದರು.
ನೀಲಿ ಬಟ್ಟೆ ಕಾಂಬಿನೇಷನ್ ಬಂದಿದೆ, ಲೈಟ್ ಬ್ಲೂ ಶರ್ಟ್. ನಾನು ಜಾಯ್ನ್ ಆದಾಗೇನು ಎರಡ್ ಸಾವಿರದ ಸಾವಿರದ ಎಂಟುನೂರ ಸಾವಿರದ ಆವಾಗ ನಮಗೆ ಇದ್ದು ಖಾಕಿ ಬಟ್ಟೆ ಇತ್ತು, ಖಾಕಿ ಯೂನಿಫಾರ್ಮ್ ಹಾಕೋತಿದ್ವಿ. ಈಗ ಬಸ್ ಕಂಡಕ್ಟರ್ ಕೂಡ ಖಾಕಿ ಹಾಕ್ತಾನೆ, ಪೊಲೀಸ್ ಕಾನ್ಸ್ಟೇಬಲ್ ಅವ್ನು ಹೊಂಟ್ರೆ ಅವ್ನು ಯಾರಂತ ಎಲ್ಲ ಗೊತ್ತಾಗುತ್ತೆ, ಅವನಿಗೆ ಸಿಗಬೇಕಾದಂತ ಒಂದು ಮರ್ಯಾದೆ ಸಿಗುತ್ತೆ. ಆದ್ರಿಂದ ನೀವು ಯೂನಿಫಾರ್ಮ್ ಅನ್ನ ಯಾವುದೇ ಕಾರಣಕ್ಕೂ ಒಂದು ಏನು ಭಾರ ಅಂತ ತಿಳ್ಕೊಳ್ಳೋದಂಗೆ ಅದು ನಿಮ್ಮ ಒಂದು.
ಪುರಸಭಾಧಿಕಾರಿ ಚೌಡಪ್ಪ ಬೇಸಿಗೆಯಲ್ಲಿ ನೀರನ್ನು ಮಿತವಾಗಿ ಬಳಸುವಂತೆ ಮತ್ತು ಶುದ್ಧ ನೀರನ್ನು ಉಪಯೋಗಿಸುವಂತೆ ಮನವಿ ಮಾಡಿದರು. ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಮಾತನಾಡಿ, ಪಾಂಡವಪುರ ಪುರಸಭೆಯಲ್ಲಿ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಎರಡು ಬೊಲೆರೋ ವಾಹನಗಳನ್ನು ಒಣಕಸ ಮತ್ತು ಹಸಿ ಹಸಿಕಸ ಸಂಗ್ರಹಣೆಗೆ ಖರೀದಿಸಲಾಗಿದೆ ಅಂತ ಅವರು ಹೇಳಿದರು.
ದಿನನಿತ್ಯ ಪಾಂಡವಪುರದಲ್ಲಿರ್ತಕ್ಕಂಥ ಕಸಗಳನ್ನು ಗುಡಿಸಿ ಎಲ್ಲ ಗಲೀಜನ್ನು ಸ್ವಚ್ಛ ಮಾಡಿ ನಾವು ಎದ್ದೇಳಷ್ಟರೊಳಗೆ ಅಚ್ಚುಕಟ್ಟಾಗಿ ಇಡ್ತಾ ಇದ್ದೀರಿ. ನೀವೆಲ್ಲರೂ ಕೂಡ ನಾವು ಪಾಂಡವಪುರದ ಜನ ಕೃತಜ್ಞತರಾಗಿರಬೇಕು. ಇವತ್ತೆಲ್ಲ ಹೊಸಬ್ರು ಕೂಡ ಬಂದಿದ್ದೀರಿ, ಅತ್ಯುತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ಜೊತೆಗೆ ಒಬ್ಬರ ಹೆಸರು ಮರ್ತೆ, ನನ್ನ ಆತ್ಮೀಯ ಸ್ನೇಹಿತರು, ನಿಮ್ಮ ನಮ್ಮ ಪುರಸಭೆ ವತಿಯಿಂದನೂ ಅಷ್ಟೇ, ನಮ್ಮ ಮುಖ್ಯಾಧಿಕಾರಿಗಳಾಗಲಿ ನಮ್ಮ ಸಿಬ್ಬಂದಿಗಳಾಗಲಿ ನಿಮ್ಮ ವಿಚಾರ ಬಂದಾಗ ಒಂದು ಆರೋಗ್ಯದ ವಿಚಾರ ಆಗಲಿ, ನಿಮಗೆ ಸ ಯಾವ್ದಾದ್ರು ಒಂದು ಸವಲತ್ತುಗಳು ಬರತಕ್ಕಂಥ ವಿಚಾರದಲ್ಲಿ ಎಲ್ಲರೂ ಕೂಡ ನಿಮ್ಗೆ ಯಾರೂ ಬೇಡ ಅನ್ನಲ್ಲ.
ಪುರಸಭಾ ಸದಸ್ಯ ಚಂದ್ರ ಅವರು ಪೌರ ಕಾರ್ಮಿಕರಿಗೆ ಉತ್ತಮವಾದ ಚಿಕಿತ್ಸೆ ಮತ್ತು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕ್ರೀಡಾ ಸ್ಪರ್ಧೆಗಳಿಗೆ ಜಯಗಳಿಸಿದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು ಮತ್ತು ಪೌರ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಜ್ಯೋತಿಲಕ್ಷ್ಮಿ, ಅಶೋಕ್, ಗಿರೀಶ್, ಸೋಮಶೇಖರ್, ಪಾರ್ಥಸಾರಥಿ ಸೇರಿದಂತೆ ಅನೇಕರು ಹಾಜರಿದ್ದರು. ಗ್ರಾಮಗಳ ಅಭಿವೃದ್ಧಿಗೆ ಸಂಘ ಸಂಸ್ಥೆಗಳು, ದಾನಿಗಳು ಹಾಗೂ ಸಮಾಜ ಸೇವಕರು ಅಗತ್ಯ ಸಹಕಾರ ನೀಡಿದರೆ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಅಂತ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಎಚ್ ಕೆ ನಂದೀಶ್ ಗೌಡ ತಿಳಿಸಿದರು. ಮದ್ದೂರು ತಾಲೂಕಿನ ಉಳಗನಹಳ್ಳಿ ಗ್ರಾಮದಲ್ಲಿ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಮತ್ತು ನರೇಗಾ ವತಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಕಲ್ಯಾಣಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಕಲ್ಯಾಣಿ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲು ರೂಪುರೇಷೆ ಸಿದ್ಧವಾಯಿತು. ನರೇಗಾ ಮತ್ತು ಪಂಚಾಯಿತಿಯಿಂದ ಹದಿಮೂರು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ಆದರೆ ಕಲ್ಯಾಣಿ ಅಭಿವೃದ್ಧಿಗೆ ಅಷ್ಟು ಅನುದಾನದಲ್ಲಿ ಅಭಿವೃದ್ಧಿಪಡಿಸಲು ಸಾಧ್ಯವಾಗದ ಕಾರಣ ಉಳಿಕೆ ಹನ್ನೆರಡು ಲಕ್ಷ ರೂಪಾಯಿ ಹಣವನ್ನು ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಭರಿಸಲಾಗಿದೆ ಅಂತ ಹೇಳಿದರು.
ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಉಳುಗ್ನಹಳ್ಳಿ ಗ್ರಾಮದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಕೂಡ ತಿಪ್ಪಾಳ ಅಂತಲೇ ಕರೀತಾ ಇದ್ವು ನಾವು. ಈ ಸರ್ಕಾರಿ ಕಟ್ಟೆನ ಇವತ್ತು ಒಂದು ಕಲ್ಯಾಣಿಯಾಗಿ ನಿರ್ಮಾಣ ಮಾಡಿದ್ದೀವಿ. M G N R E G ಯೋಜನೆಯಡಿ ಮತ್ತು ಕೃಷ್ಣೇಗೌಡ ಚಾರಿಟೇಬಲ್ನ ಟ್ರಸ್ಟ್ನ ಸಹಯೋಗದೊಂದಿಗೆ ಇವತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ತನಕ ಖರ್ಚು ಮಾಡಿ ಈ ಒಂದು ಕಲ್ಯಾಣಿನ ನಿರ್ಮಾಣ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಸ್ಥರಿಗೆ ತುಂಬ ಅನುಕೂಲ ಆಗಲಿ ಅಂತೇಳಿ ಈ ಯೋಜನೆ.
ಉಳಗನಹಳ್ಳಿ ಗ್ರಾಮದ ಶ್ರೀ ಮಂಚಮ್ಮ ಹಾಗೂ ಬಸವೇಶ್ವರ ದೇವಾಲಯಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದು, ದೇವರ ಕಟ್ಟೆ ಹಲವು ವರ್ಷಗಳಿಂದ ಜೀವಜಲವಿದ್ದರೂ ನಿರ್ವಹಣೆ ಕೊರತೆಯಿಂದ ತ್ಯಾಜ್ಯ ರಾಶಿಯಲ್ಲಿ ಮುಚ್ಚಿಹೋಗಿತ್ತು. ಹಬ್ಬ ಹರಿದಿನಗಳಲ್ಲಿ ದೇವಾಲಯಗಳ ಪೂಜಾ ಕಾರ್ಯಗಳಿಗೆ ತೊಂದರೆ ಉಂಟಾಗುತ್ತಿತ್ತು. ಹೀಗಾಗಿ ಕಲ್ಯಾಣ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ನಿರ್ಣಯ ಮಾಡಲಾಗಿತ್ತು ಅಂತ ಅವರು ಹೇಳಿದರು.
ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಸಹಯೋಗದೊಂದಿಗೆ ಇವತ್ತು ಒಂದು ಬಸವೇಶ್ವರ ದೇವಸ್ಥಾನದ ಕಟ್ಟೆಯನ್ನು ನವೀಕರಣ ಮಾಡಿ ಒಂದು ಕಲ್ಯಾಣಿಯನ್ನು ನಿರ್ಮಾಣ ಮಾಡಿದ್ದೀವಿ. ಏನಂತ ಹೇಳಿದ್ರೆ, ಕೆರೆ ಕಟ್ಟೆಗಳ ಪುನಶ್ಚೇತನ ಒಂದು ಗ್ರಾಮ ಪಂಚಾಯಿತಿಯ ಒಂದು ಆದ್ಯ ಕರ್ತವ್ಯ ಆಗಿದೆ. ಶಿಥಿಲಾವಸ್ಥೆಯಲ್ಲಿದ್ದಂಥ ಕಟ್ಟೆಯನ್ನು ಅದಕ್ಕೆ ನವೀಕರಣ ಮಾಡಿ ಮರುಜೀವವನ್ನು ಕೊಡೋದ್ರ ಮೂಲಕ ಇಲ್ಲಿ ಗ್ರಾಮದ ಅಭಿವೃ ಗ್ರಾಮಸ್ಥರು ಈ ಕಟ್ಟೆಯ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಈ ಕೆಲಸವನ್ನ ಮಾಡಲಿಕ್ಕೆ ಎಲ್ಲ ಗ್ರಾಮಸ್ಥರು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಹಾಗೆ ಗ್ರಾಮ ಪಂಚಾಯಿತಿ ಎಲ್ಲ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರುಗಳು ಕೂಡ ಒಮ್ಮತದಿಂದ ಈ ಕಾಮಗಾರಿಯನ್ನ ಏನು ನಮ್ಮ ವಾಟ್ಸಪ್ ಮತ್ತು ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಏನು ಕೋರಿದ್ರು ಕಟ್ಟೆಯನ್ನ ನವೀಕರಣ ಮಾಡಿ ಪುನರುಜ್ಜೀವನ ಮಾಡಿಕೊಡಿ ಅಂತ, ಆ ಕೆಲಸವನ್ನ ತೆಗೆದುಕೊಂಡು ಅಚ್ಚುಕಟ್ಟಾಗಿ ಕಾಮಗಾರಿಯನ್ನು ಪೂರ್ಣ.
ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಣುಗ್ನಳ್ಳಿ ಗ್ರಾಮದಲ್ಲಿ ಈ ದಿನ ಯಮ್ನಳ್ಳಿ ಗ್ರಾಮ ಪಂಚಾಯತ್ ಮತ್ತು ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಳೆಯ ಶಿಥಿಲಾವಸ್ಥೆಯಾಗಿರ್ತಕ್ಕಂಥ ಒಂದು ಕಲ್ಯಾಣಿಯನ್ನು ಆಧುನಿಕ ಸ್ಪರ್ಶವನ್ನು ನೀಡಿ ಆಧುನಿಕತೆಯ ಬೆಳಕಲ್ಲಿ ಈ ಒಂದು ಕಲ್ಯಾಣಿಯನ್ನು ಜೀರ್ಣೋದ್ಧಾರ ಮಾಡಿ ಹುಣುಗ್ನಳ್ಳಿ ಗ್ರಾಮಸ್ಥರ ಒಂದು ಅನುಕೂಲಕ್ಕೋಸ್ಕರ ಮತ್ತು ದೇವಸ್ಥಾನಗಳಿಗೆ ಕರಗ ತರೋದಕ್ಕೆ, ಮೀಸಲು ನೀರು ತರೋದಕ್ಕೆ, ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಹುಣುಗ್ನಳ್ಳಿಯಲ್ಲಿ ಒಂದು ಏನಿವತ್ತು ಕಲ್ಯಾಣಿಯನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇದರ ಶ್ರೇಯ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸದಸ್ಯರು, ಮುಖ್ಯವಾಗಿ ಈ ಗ್ರಾಮದ ಸದಸ್ಯರಾದಂಥ ಮತ್ತು ಮಾಜಿ ಅಧ್ಯಕ್ಷರಾದ ನಂದೀಶ್ ಗೌಡ್ರಿಗೆ ಸಲ್ಲಬೇಕು.
ಸಭೆಯಲ್ಲಿ ವೀಣಾ, ಮಧುಸೂದನ್, ಅಪ್ಪಾಜಿಗೌಡ, ಕಾಮಾಕ್ಷಿ ಚೆಲುವರಾಜು, ಸೌಭಾಗ್ಯಮ್ಮ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಪಾಂಡವಪುರ ತಾಲೂಕಿನ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯು ಪಟ್ಟಣದ ರೈತ ಸಭಾಭವನದಲ್ಲಿ ವಿವಾದ, ಚರ್ಚೆ, ಗೊಂದಲಗಳ ನಡುವೆ ನೆರವೇರಿತು. ಸಭೆಯಲ್ಲಿ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ, ಹಣದ ದುರುಪಯೋಗ ಮತ್ತು ಕಳ್ಳಲೆಕ್ಕಗಳ ಆರೋಪಗಳು ಷೇರುದಾರರಿಂದ ಕೇಳಿಬಂದವು. ಕೆಲವೊಮ್ಮೆ ಸಭೆಯಲ್ಲಿ ಮಾತಿನ ಚಕಮಕಿ ಕೂಡ ನಡೆಯಿತು.
ಹತ್ತು ಲಕ್ಷ ದೇವ ಕೇಳಿ ಹೇಳಪ್ಪ, ಸತ್ಯ ಹೇಳಪ್ಪ.
ಈಗ ದಯವಿಟ್ಟು ಮುಂದೆ ಬರ್ಬೇಕು.
ಇಲ್ಲ.
ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಗಂಗಾಧರ್ ಅವರು, ವಾಣಿಜ್ಯ ಮಳಿಗೆ ಮತ್ತು ನಿವೃತ್ತ ನೌಕರರ ಅವ್ಯವಹಾರದ ಕುರಿತು ಹಿಂದೆ ಆಡಳಿತ ಮಂಡಳಿಯ ಗಮನಕ್ಕೆ ತಂದಿದ್ದೆವು, ಆದರೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಅಂತ ಹೇಳಿದರು. ಸುಮಾರು ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಅವ್ಯವಹಾರ ನಡೆದಿದೆ. ತಕ್ಷಣ ಅರವತ್ನಾಲ್ಕು ತನಿಖೆ ನಡೆಸಬೇಕು, ಇಲ್ಲವಾದರೆ ಸಿಒಡಿ ತನಿಖೆಗೆ ಶಾಸಕರು ಒಪ್ಪಿಸಲೇಬೇಕು. ಈಗಾಗಲೇ ಕಸಬಾ ಸೊಸೈಟಿಯಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ನಡೆದಿದ್ದು, ಅದೇ ರೀತಿಯಲ್ಲಿ ಇಲ್ಲಿಯೂ ಭಾರಿ ಅವ್ಯವಹಾರ ನಡೆದಿದೆ ಅಂತ ಹೇಳಿದರು. ಸಂಸ್ಥೆಯ ಪೆಟ್ರೋಲ್ ಬಂಕ್ ಸಂಖ್ಯೆಯಲ್ಲಿ ಪ್ರತಿ ವರ್ಷ ಸರಾಸರಿ ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಲಾಭ ಬರಬೇಕಾದರೆ ಕೇವಲ ತೊಂಬತ್ಮೂರು ಸಾವಿರ ರೂಪಾಯಿ ಲಾಭ ತೋರಿಸಲಾಗಿದೆ. ಕಳೆದ ಸಭೆಯಲ್ಲಿ ನಾಲ್ಕು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಅವ್ಯವಹಾರ ಬೆಳಕಿಗೆ ಬಂದರೂ ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದರು.
ಇವತ್ತು ನಮ್ಮ ಸಂಸ್ಥೆಯ ಪಾಂಡವಪುರ ಆ, ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ, ವಾರ್ಷಿಕ ಮಹಾಸಭೆ ಯಶಸ್ವಿಯಾಗಿ ನಡೀತು. ಸಭೆಯಲ್ಲಿ ಬಹಳ ಆರೋಗ್ಯಕರವಾಗಿ ಚರ್ಚೆ ನಡೀತು. ಎಲ್ಲ ವಿಚಾರಗಳು ಕೂಡ ಸರ್ವಾನುಮತದಿಂದ ಅಂಗೀಕಾರ ಆಯಿತು. ಸಂಸ್ಥೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನಲ್ಲಿ ಎಲ್ಲ ಖರ್ಚುಗಳನ್ನ ಕಳೆದು ಹತ್ತು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಲಾಭ ಗಳಿಸಿದೆ. ಈ ಒಂದು ಆಡಳಿತ ಮಂಡಳಿ ಅವಧಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಆಡಳಿತ ಮಂಡಳಿ ಅವಧಿನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ನಮ್ಮ ಸಂಸ್ಥೆಯಿಂದ ಆಗಿದೆ. ಒಂದು ವಾಟರ್ ಪ್ಲಾಂಟ್ ಮಾಡಿದ್ದೀವಿ, ಆರ್ ಟಿ ಸಿ ಸೆಕ್ಷನ್ ಮಾಡಿದ್ದೀವಿ, ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆ ಮಾಡಿದ್ವಿ, ಒಂದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಮಾಡಿದ್ವಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದು ಮಾಡಿದ್ವಿ, ವೇ ಬ್ರಿಡ್ಜ್ ಒಂದು ಮಾಡಿದ್ದೀವಿ, ಹಿಂದಾಗಡೆ ಚೌಲ್ಟ್ರಿನಲ್ಲಿ ಒಂದು ಅಡುಗೆ ಮನೆ ಒಂದು ಮಾಡಿದ್ವಿ. ಹೀಗೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ನಮ್ಮ ಸಂಸ್ಥೆಯ ವತಿಯಿಂದ ನಡೆದಿದೆ. Pandavapura T A P S M S ಬಹಳ ಅಭಿವೃದ್ಧಿಯ ಒಂದು ಪಥದಲ್ಲಿ ಸಾಗ್ತಾ ಇದೆ. ಈ ಎಲ್ಲ ಒಂದು ಕೆಲಸಗಳಿಗೆ ಕಾರಣಕರ್ತರಾದಂಥ ಎಲ್ಲ ನಮ್ಮ ನೌಕರ ವರ್ಗದವ್ರಿಗೆ, ಆಡಳಿತ ಮಂಡಳಿಯ ಸದಸ್ಯರುಗಳಿಗೆ, ಮುಖ್ಯವಾಗಿ ಷೇರ್ದಾರರ ಬಂಧುಗಳಿಗೆ ವೈಯಕ್ತಿಕವಾಗಿ ಮತ್ತು ಈ ಸಂಸ್ಥೆಯ ಅಧ್ಯಕ್ಷನಾಗಿ ಅಭಿನಂದನೆಗಳನ್ನು.
ಟಿಎಪಿಸಿಎಂಎಸ್ ಅಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಲ್ಲ ಖರ್ಚುಗಳನ್ನು ಕಳೆದು ಹತ್ತು ಲಕ್ಷ ಎಪ್ಪತ್ಮೂರು ಸಾವಿರ ಲಾಭವಾಗಿದೆ. ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಆಡಳಿತ ಮಂಡಳಿಯ ಅವಧಿಯಲ್ಲಿ ಖಾಸಗಿ ಮಳಿಗೆ, ನೀರಿನ ಘಟಕ, ಸ್ಟಾಪಿಂಗ್ ವ್ಯವಸ್ಥೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆದಿವೆ ಅಂತ ಸ್ಪಷ್ಟನೆ ನೀಡಿದರು.
ತುಂಬ ಅವ್ಯವಹಾರವನ್ನು ಮಾಡಿದ್ರು. ಅವ್ರಿಗೆ ಮುಂಚೆನೇ ನಾವು ಆಡಳಿತ ಮಂಡಳಿಗೆ ಮತ್ತೆ ಸಿ ಒಗೆ ಗಮನಕ್ಕೆ ತಂದಿದ್ದು ಹೋದ ವರ್ಷ ಒಂಬತ್ತನೇ ತಿಂಗಳಲ್ಲಿ. ಆದರೂ ಅವರು ಅದನ್ನ ಕೈ ಕ್ರಮ ಕೈಗೊಂಡಿರಲಿಲ್ಲ. ಆಡಿಟ್ ರಿಪೋರ್ಟಲ್ಲಿ ಆತ ಹನ್ನೆರಡು ಲಕ್ಷ ರೂಪಾಯಿ ಅವ್ಯವಹಾರ ಮಾಡಿದ್ದಾನೆ ಅಂತ ಸಾಬೀತಾಗಿತ್ತು. ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಮತ್ತೆ ಇಪ್ಪತ್ತೊಂದು ಪರ್ಸೆಂಟ್ ಬಡ್ಡಿ ಸಮೇತ ಅವನ ಹತ್ರ ವಸೂಲು ಮಾಡ್ಬೇಕಂತ ಹೇಳಿದ್ದೀವಿ. ಇನ್ನು ಹಲವಾರು ನ್ಯೂನತೆಗಳಿತ್ತು, ಅವೆಲ್ಲನೂ ನಾವು ಮಹಾಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಇದು ಚುನಾವಣೆ ವರ್ಷ ಆದ್ರಿಂದ ತುಂಬಾನೇ ಸೆನ್ಸಿಟಿವ್ ಆಗಿ ಈ ಒಂದು ಮಹಾಸಭೆ ನಡೆದಿದೆ. ಈ ಒಂದು ಈ ಒಂದು ಮಹಾಸಭೆಯಲ್ಲಿ ಆಡಳಿತ ಮಂಡಳಿಯವರ ಎಲ್ಲಾ ನ್ಯೂನ್ಯತೆಗಳನ್ನ ಎತ್ತಿಡಿದಿದ್ದೀವಿ.
ಒಟ್ಟಲ್ಲಿ ಮಹಾಸಭೆ ಗೊಂದಲಮಯ ವಾತಾವರಣ ಸಾಗಿದ್ದು, ಅವ್ಯವಹಾರ ನಡೆದಿದೆಯೋ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷರಾದ ಜಗದೀಶ್, ಮಂಜುನಾಥ್, ರವಿಕುಮಾರ್, ಕೇಶವ ಸೇರಿದಂತೆ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗ ಹಾಗೂ ಷೇರುದಾರರು ಪಾಲ್ಗೊಂಡಿದ್ದರು.
ಬೆಳ್ಳೂರು ಪೊಲೀಸ್ ಠಾಣೆಯ ಪಿಎಸ್ಐ ರವಿಕುಮಾರ್ ಅವರಿಂದ ದೂರು ನೀಡಲು ಹೋದ ನನ್ನ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿ ಸಮುದಾಯದ ಹೆಸರಿನಲ್ಲಿ ನಿಂದಿಸಿದ್ದು, ಅವರ ವಿರುದ್ಧ ಸಂಬಂಧಿತ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಎಂದು ಬೆಳ್ಳೂರು ನಿವಾಸಿ ಅಬೂಬಕರ್ ಸಿದ್ದಿಕ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಲೇಜು ವಿದ್ಯಾರ್ಥಿಗಳ ಗಲಾಟೆ ವಿಷಯವಾಗಿ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ಪೊಲೀಸ್ ಠಾಣೆಯಲ್ಲಿಯೇ ಪಿಎಸ್ಐ ರವಿಕುಮಾರ್ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ಧಾರ್ಮಿಕ ನಿಂದನೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಆಗಸ್ಟ್ ಇಪ್ಪತ್ತೊಂದರಂದು ಮಾವನ ಮಗ ಸೈಯದ್ ಉಮರನ ಮೇಲೆ ಹಲ್ಲೆ ಮಾಡಿದ ಹಿನ್ನೆಲೆ ಆಗಸ್ಟ್ ಇಪ್ಪತ್ತೆರಡರಂದು ದೂರು ನೀಡಲು ತೆರಳಿದ್ದ ವೇಳೆ ಈ ಘಟನೆ ನಡೆದಿದೆ. ಇದರಿಂದ ನನ್ನ ಬೆನ್ನಿನ ಟಿ ಹನ್ನೊಂದು ಮತ್ತು ಟಿ ಹನ್ನೆರಡರ ಮೂಳೆಗಳು ಮುರಿದಿವೆ. ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಇಮೇಲ್, ವಾಟ್ಸಪ್ ಮೂಲಕ ದೂರು ನೀಡಿದರೂ ಕ್ರಮ ಜರುಗಿಸದ ಕಾರಣ ನನ್ನ ತಾಯಿ ಎಸ್ಪಿ ಜೊತೆ ನೇರವಾಗಿ ಭೇಟಿಯಾಗದ ಕಾರಣ ಅವರ ಕಚೇರಿ ಸಂಪರ್ಕಿಸಲು ಹೇಳಿದ್ದು, ನಂತರ ದೂರು ದಾಖಲಿಸಿಕೊಳ್ಳಲಾಯಿತು ಎಂದರು. ದೂರು ಸಂಬಂಧ ಡಿವೈಎಸ್ಪಿ ನಿರಂಜನ್ ಅವರನ್ನ ಭೇಟಿಯಾದ ತನ್ನ ತಂದೆಗೆ ಎರಡು ದಿನಗಳಲ್ಲಿ ಕ್ರಮ ಜರುಗಿಸುವುದಾಗಿ ಹೇಳಿ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನನ್ನ ಮೇಲೆ ಹಲ್ಲೆ ಸಂಬಂಧ ಎಂಎಲ್ಸಿ ಆಗಿ ಹತ್ತು ದಿನ ಕಳೆದರೂ ಯಾವ ಪೊಲೀಸರು ಹೇಳಿಕೆ ಪಡೆಯಲು ಮುಂದಾಗದ ಕಾರಣ ಕರ್ನಾಟಕ ಅಲ್ಪಸಂಖ್ಯಾತ ಆಯೋಗ ಮತ್ತು ಮಾನವ ಹಕ್ಕುಗಳ ಆಯೋಗಕ್ಕೂ ದೂರು ನೀಡಲಾಗಿದೆ. ಆದರೂ ಯಾವುದೇ ಕ್ರಮಕ್ಕೆ ಯಾವ ಅಧಿಕಾರಿಗಳು ಮುಂದಾಗಿಲ್ಲ ಎಂದು ಅಳಲು ತೋಡಿಕೊಂಡರು. ನಿರಂತರವಾಗಿ ಮುಸ್ಲಿಂ ಸಮುದಾಯದ ಯುವಕರ ಮೇಲೆ ವಿನಾಕಾರಣ ಪ್ರಕರಣ ದಾಖಲಿಸಿ ಅವರ ಜೀವನ ಹಾಳು ಮಾಡುತ್ತಿರುವ ಬೆಳ್ಳೂರು ಪಿಎಸ್ಐ ರವಿಕುಮಾರ್ ವಿರುದ್ಧ ಸಂಬಂಧಿತ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ದುಡ್ಡು ಕೊಡಿದ್ದೀನಿ ಸರ್, ಎರಡು ಲಕ್ಷ ದುಡ್ಡು ಕೊಟ್ಟು ಚೇರಸ್ವಾಮಿ ಅಧಿಕಾರಕ್ಕೆ ಬಂದಮೇಲೆ ನಿಮ್ಗೆ ಯಾವ ಜಮೀನು ಮಾಡ್ಕೊಡ್ತೀನಿ ಅಂತ ಹೇಳ್ದ.
ಹ್ಞೂ ಹ್ಞೂ ಹ್ಞೂ
ಮಾಡ್ತೀನಿ ಅಂತ ಹೇಳಿದ್ಮೇಲೆ ಯಾವ ಆಯ್ತು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾವನೆ.
ಹ್ಞೂ
ಯಾವುದೇ ಕಾರಣಕ್ಕೂ ಸರಿ ಮಾಡ್ತೀನಿ ಮಾಡ್ತೀನಿ ಅಂತ ಅಂದನು, ಅಡ್ರೆಸ್ಸೇ ಇಲ್ಲ. ಈಗ ಫೋನ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವನೆ
ಹ್ಞೂ
ಲೋಪರ್ ನನ್ನ ಮಗ.
ಎಷ್ಟು?
ಜೇನ್ ಮಾಡಕ್ ಜೇನ್ ಮಾಡಕ್ ಬರಲ್ಲ ಅಂತ ಮಾಡ್ಲೇಬೇಕು, ಮಾಡ್ತೀನಿ ಅಂತ ಯಾಕೆ ಎಸ್ಕೊಂಡು ಅದು ಎರಡು ಲಕ್ಷ ದುಡ್ಡ ಯಾಕೆ ಇಸ್ಕೊಂಡ?
ಹಾಂ,
ಎರಡು ಲಕ್ಷ ದುಡ್ಡು ಯಾಕೆ ಇಸ್ಕೊಂಡ?
ನೀವು ಫೋನ್ ಮಾಡಿಲ್ವಾ? ಹಾಂ ಹಾಂ
ಫೋನ್ ಮಾಡ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾವನೆ. ಇದೇ ಐಬಿಲಿ ಈಗ ಕುತ್ಕೊಂಡ್ ಮಾಡ ಮಾಡಿದ್ನಲ್ಲ, ಈಗ B J B J P ಕಾರ್ಯಕರ್ತರ ಸಭೆ ಇತ್ತು, ಬರಲ್ಲ ನೀವಿದ್ದೀರಿ ಅಂತ ಕೇಳ್ತಾವನೆ.
ಹಾಂ ಹ್ಞೂ ಹ್ಞೂ ಈಗ
ಕೊಡಂಗಿರ್ಲಿಲ್ಲ, ಕೊಡ್ಬಿಟ್ಟೆ ನಾನು, ನಾವು ಅಕ್ಕಪಕ್ಕ ಊರು ಅಂತ ಕೊಟ್ಟೆ.
ಹ್ಞೂ
ಯಾರು ಕೊಡೋಕ್ ಹೋಗ್ಬಿಡಿ ನಮ್ಮ ತಾಲೂಕಲ್ಲಿ, ಅಧಿಕಾರಿಗಳಿಗೆ ಎದುರಿಸ್ತಾನೆ ಇವನು ಈ ಕಳ್ಳನ ಮಗ. ನಾ ಕೊಟ್ಟಂಗೆ ಯಾರು ದುಡ್ಡು ಕೊಡೋಕ್ ಹೋಗ್ಬಿಡಿ ನೀವು, ಫೈಲ್ ಎಲ್ಲ ನಕಲಿ ಫೈಲ್ ಕೊಡ್ತಾರೆ ಇವನು ಕಳ್ಳನ ಮಗ ಇವನು.
ಹ್ಞೂ.
ಮದ್ದೂರು ತಾಲೂಕಿನ ಚಾಮನಹಳ್ಳಿ ಗ್ರಾಮದಲ್ಲಿ ಜಮೀನಿನಲ್ಲಿ ಮೇಕೆ ಮರಿ ತಿನ್ನುತ್ತಿದ್ದ ಭಾರೀ ಗಾತ್ರದ ಹೆಬ್ಬಾವು ಸೆರೆಯಾಗಿದೆ. ರೈತ ರಾಮೇಗೌಡರ ಮೇಕೆಯನ್ನ ತಿನ್ನುವಾಗ ಹೆಬ್ಬಾವು ಪತ್ತೆಯಾಗಿದ್ದು, ಈ ವೇಳೆ ಉರಗ ತಜ್ಞ ರವೀಂದ್ರಗೆ ರೈತನಿಂದ ಮಾಹಿತಿ ನೀಡಲಾಗಿತ್ತು ಎನ್ನಲಾಗಿದೆ. ಸ್ಥಳಕ್ಕೆ ಬಂದ ಉರಗ ತಜ್ಞನಿಂದ ಭಾರೀ ಗಾತ್ರದ ಹೆಬ್ಬಾವು ರಕ್ಷಣೆ ಮಾಡಲಾಗಿದೆ. ಸುಮಾರು ಐವತ್ತು ಕೆಜಿ ತೂಕ, ಹದಿನಾಲ್ಕು ಅಡಿ ಉದ್ದ ಇದ್ದ ಭಾರೀ ಗಾತ್ರದ ಹೆಬ್ಬಾವನ್ನ ರಕ್ಷಣೆ ಮಾಡಿ ಹೆಬ್ಬಾವನ್ನ ಅರಣ್ಯಾಧಿಕಾರಿಗೆ ಉರಗ ತಜ್ಞರು ವಶಕ್ಕೆ ನೀಡಿದ್ದಾರೆ.
ಯೋ ಬಂದ್ಬಿಟ್ಟಿದೆ. ನಿನ್ ಚೀಲ ತಗೋಬಾ ಅಂದೆ ಇಲ್ಲಿ ಮಗ ನೀಟ್
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.